ನಮಸ್ಕಾರ, ನ್ಯೂಸ್ 18ಗೆ ಸ್ವಾಗತ. ನಾನು ನವಿತಾ ಜೈನ್. ಪಿಯು ಮಕ್ಕಳ ನಡುವೆಯೇ ಶಾರೀರಿಕ ಅಂತರವಿಲ್ಲ. SSLC ಮಕ್ಕಳು ಜಾಗೃತೆಯಿಂದ ಪರೀಕ್ಷೆ ಬರಿತಾರಾ? ಈ ದೃಶ್ಯಗಳನ್ನ ನೋಡಿದ ಮೇಲೂ ಆತಂಕ ದೂರಾಗತ್ತಾ? ಪಿಯುಸಿ ಹಿಂಗೆ, SSLC ಇನ್ ಹೆಂಗೆ? ಪಿಯು ಪರೀಕ್ಷೆಯಲ್ಲೇ ಎಡವಟ್ಟುಗಳು ಆಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಶಾರೀರಿಕ ಅಂತರವೇ ಕಾಣಿಸ್ತಾ ಇಲ್ಲ, ಮಾಯ ಆಗಿದೆ. ಕೆಲವು ಕಡೆ ನಿಯಮ ಪಾಲನೆಗೆ ಸಿಬ್ಬಂದಿ ಕೂಡ ಇಲ್ಲ. ಯಾರ್ಯಾರು ಅಲ್ಲಿ ಪಾಲನೆಯನ್ನ ಮಾಡಬೇಕು ಅಂತ ನೋಡ್ಕೊಳ್ಬೇಕಾಗ್ಬೇಕಾಗಿತ್ತಲ್ವಾ, ಅಂತಹ ಒಂದು ಸಿಬ್ಬಂದಿಗಳ ಕೊರತೆ ಕೂಡ ಅಲ್ಲಿ ಕಾಣಿಸಿದೆ. ಪಿಯು ಪರೀಕ್ಷೆಯಲ್ಲೇ ಎಡವಟ್ಟು. ಪಿಯುಸಿ ಹಿಂಗೆ, SSLC ಇನ್ ಹೆಂಗೆ? ದೊಡ್ಡ ಮಕ್ಕಳ ಅರಿವೇ ಈ ರೀತಿಯಾಗಿದೆ. ಇನ್ನು SSLC ಮಕ್ಕಳು ನಿಯಮವನ್ನ ಪಾಲಿಸ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಸಹಜವಾಗಿ ಕಾಡುತ್ತೆ. ರಾಜ್ಯದ ಹಲವು ಪರೀಕ್ಷಾ ಕೇಂದ್ರಗಳಲ್ಲಿ ಎಡವಟ್ಟಾಗಿರುವಂತಹ ವಿಚಾರಗಳಿಗಾಗಲೇ ಬೆಳಕಿಗೆ ಬರ್ತಾ ಇದೆ. ಕೆಲವು ಕಡೆ ಸ್ಕ್ರೀನಿಂಗೇ ಇಲ್ಲ, ಇನ್ನು ಕೆಲವೆಡೆ ಸಿಬ್ಬಂದಿಯೇ ಇರಲಿಲ್ಲ. ಪರೀಕ್ಷಾ ಕೇಂದ್ರಗಳಲ್ಲಿ ಸಂತೆಯಂತೆ ಸೇರಿದ್ರು ವಿದ್ಯಾರ್ಥಿಗಳು, ಗುಂಪು ಗುಂಪಾಗಿ ವಿದ್ಯಾರ್ಥಿಗಳು ಇದ್ರು. ಆ ಒಂದು ದೃಶ್ಯಗಳನ್ನ ಕೂಡ ನಾವು ನಿಮ್ಮ ಮುಂದೆ ಇಡ್ತೀವಿ. ಎಲ್ಲ ದೃಶ್ಯಗಳನ್ನ ನೋಡಿದ ಮೇಲೂ ಕೂಡ ಆತಂಕ ದೂರ ಆಗತ್ತಾ? ಪೋಷಕರು ಮಕ್ಕಳನ್ನ SSLC exam ಬರೆಯೋದಕ್ಕೆ ಬಿಡ್ತಾರಾ? PU ನೋಡಿದಂತಹ SSLC ಪೋಷಕರ ಆತಂಕ ಹೆಚ್ಚಾಗುತ್ತಾ? ಪೋಷಕರೇ, ಹಾಗಾದ್ರೆ ನೀವ್ ಏನ್ ಹೇಳ್ತೀರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ನಮ್ ಜೊತೆ ಹಂಚ್ಕೊಳ್ಳಿ. PUC exam ನಲ್ಲಿ ಯಾವ ರೀತಿಯಾಗಿ ಸಾಕಷ್ಟು ಕಡೆಗಳಲ್ಲಿ ಎಡವಟ್ಟಾಗಿದೆ. ಒಂದ್ ಕಡೆ ಗುಂಪು ಗುಂಪಾಗಿ ವಿದ್ಯಾರ್ಥಿಗಳು ಸೇರ್ಕೊಂಡಿದ್ದಾರೆ, ಜೊತೆಗೆ ಸಾಮಾಜಿಕ ಅಂತರ ಇಲ್ಲ, ಕೆಲವು ಕಡೆ ಥರ್ಮಲ್ ಸ್ಕ್ರೀನಿಂಗ್ ಇಲ್ಲ ಅನ್ನುವಂತಹದ್ದು ನೋಡ್ತಾ ಇದ್ರಲ್ಲ ನೋಡಿ, ಗುಂಪು ಗುಂಪಾಗಿ ಸ್ಟೂಡೆಂಟ್ಸ್ ಅಲ್ಲಿ ಸೇರೋದು. ಇದು PUC students. ಸಾಕಷ್ಟು ವಿಚಾರಗಳಲ್ಲಿ ಮಕ್ಕಳಿಗೆ ಅರ್ಥ ಆಗತ್ತೆ ಇಲ್ಲಿ ಹೇಳಿದ್ರೆ, ಅರ್ಥ ಆಗುವಂತಹ ವಯಸ್ಸು. ಆದ್ರೆ ಅಂತಹ ವಯಸ್ಸಲ್ಲೇ ಈಗ ಮಕ್ಕಳು ಇಲ್ಲಿ ಸಾಮಾಜಿಕ ಅಂತರ ಪಾಲನೆ ಮಾಡ್ತಾ ಇಲ್ಲ ಅನ್ನೋದನ್ನ ನೀವು ಗಮನಿಸಬಹುದು. ಗುಂಪು ಗುಂಪಾಗಿ ಅವರ ಹಾಲ್ ಟಿಕೆಟ್ ನಂಬರ್ ಯಾವ ಕ್ಲಾಸ್ ಅಲ್ಲಿ ಇದೆ ಅಥವಾ ಯಾವ ರೂಮ್ ಅಲ್ಲಿ ಇದೆ ಅನ್ನೋದನ್ನ ಎಲ್ಲರೂ ಗುಂಪು ಗುಂಪಾಗಿ ಅಲ್ಲಿ ಹೋಗಿ ನೋಡುವಂತಹದ್ದು, ಇಡೀ ಒಂದು ವಾತಾವರಣ ಯಾವ ರೀತಿ ಆಗಿದೆ ಅನ್ನೋದನ್ನ ಗಮನಿಸಬಹುದು. ನೋಡ್ತಾ ಇದ್ದೀರಲ್ಲ, ಇವತ್ತು ಇಂಗ್ಲಿಷ್ ಎಕ್ಸಾಮ್ ಆಗ್ತಾ ಇದೆ PUC ಮಕ್ಕಳಿಗೆ. ಮಾಮೂಲಿಯಾಗಿ ಈ ಕೊರೋನಾ ಬರೋದ್ಕಿಂತ ಮುಂಚೆ ಹೇಗಿತ್ತು ನೋಡಿ, ಮಕ್ಕಳು ಯಾವ ರೀತಿ ಯಾವುದೇ ರೀತಿಯ ಭಯ ಇಲ್ಲದೆ, ಯಾವುದೇ ರೀತಿಯಲ್ಲೂ ಏನೂ ಆಗಿಲ್ಲ ಅನ್ನುವಂತೆ ಕೇವಲ ಎಕ್ಸಾಮ್ ಫಿಯರ್ ಮಾತ್ರ ಇಟ್ಕೊಂಡು ಕಾಲೇಜಿಗೆ ಹೋಗಿ ಎಕ್ಸಾಮ್ ಬರಿಬೇಕಾದಂತಹ ಒಂದು ಸಿಚುವೇಶನ್ ಇತ್ತು. ಆದ್ರೆ ಈಗ ಹಾಗ ಖಂಡಿತ ಅಲ್ಲ.
ಈಗ ಸಿಚುವೇಶನ್ ಚೇಂಜ್ ಆಗಿದೆ. ಆದ್ರೂ ಕೂಡ ಯಾವುದೇ ರೀತಿಯ ಭಯ ಇಲ್ಲದೆ, ಯಾವುದೇ ರೀತಿಯಾದಂತಹ ಆತಂಕ ಇಲ್ಲದೇನೆ ಇರುವ ರೀತಿ ಕಾಣಿಸ್ತಾ ಇದೆ. ದೃಶ್ಯಗಳನ್ನೆಲ್ಲ ಕೂಡ ನೋಡಿದ್ರೆ ಸಾಮಾಜಿಕ ಅಂತರ ಕಾಣಿಸ್ತಾ ಇಲ್ಲ. ಅಲ್ಲಿ ಎಲ್ಲೂ ಕೂಡ ಸಾಮಾಜಿಕ ಅಂತರ ಸಾಕಷ್ಟು ಕಡೆಯಲ್ಲಿ ನಾವು ನೋಡ್ತಾ ಇದ್ರೆ ಅಲ್ಲಿ ಸಾಮಾಜಿಕ ಅಂತರವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಗಳನ್ನ ನಾವು ನೋಡಬಹುದು. ಕೆಲವು ಕಡೆಗಳಲ್ಲಿ ಸಿಬ್ಬಂದಿ ಕೂಡ ಇಲ್ಲ, ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇದನ್ನ ಪಾಲನೆ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನ ನೋಡ್ಕೊಳ್ಳಕ್ಕಾದ್ರೂ ಸಿಬ್ಬಂದಿ ಬೇಕಲ್ವಾ? ಸಾಕಷ್ಟು ಕಡೆಗಳಲ್ಲಿ ಸಿಬ್ಬಂದಿಯ ಕೊರತೆ ಕೂಡ ಇದ್ದಿದ್ದನ್ನ ನಾವು ಗಮನಿಸಬಹುದು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಏನೇನಾಗಿದೆ ಅನ್ನೋದನ್ನ ನಾವು ತೋರಿಸ್ತೀವಿ. ಮೈಸೂರಿನಲ್ಲಿ ನೋಡಿ ಎಷ್ಟು ಮಕ್ಕಳು ಯಾವ ರೀತಿಗೆ ಸಾಮಾಜಿಕ ಅಂತರನೇ ಇಲ್ಲದೆ ಇದ್ದಾರೆ ಅನ್ನೋದನ್ನ ಗಮನಿಸಬಹುದು ನೀವು ಅಲ್ಲಿ. ಇನ್ನೊಂದ್ ಕಡೆ ಮಂಗಳೂರಿನ ದೃಶ್ಯವನ್ನ ನಾವು ತೋರಿಸ್ತಾ ಇದೀವಿ. ಮಂಗಳೂರಲ್ಲೂ ಕೂಡ ಗುಂಪು ಗುಂಪಾಗಿ ಅಲ್ಲಿ ವಿದ್ಯಾರ್ಥಿಗಳು ಸೇರ್ಕೊಂಡಿರೋದನ್ನ ಗಮನಿಸಬಹುದು ನೀವು ಅಲ್ಲಿ. ಹುಬ್ಬಳ್ಳಿಯಲ್ಲೂ ಕೂಡ ಸೇಮ್ ಸಿಚುವೇಶನ್, ಏನು ಬದಲಾಗಿಲ್ಲ. ಕೊರೋನಾ ಇಲ್ಲ, ಯಾವುದೇ ರೀತಿಯ ಆತಂಕ ಇಲ್ಲ, ನಾವೆಲ್ಲರೂ ಒಟ್ಟಿಗೆ ಇರಬಹುದು ಅನ್ನುವ ರೀತಿಯಲ್ಲಿ ಮಕ್ಕಳು ಅಲ್ಲಿ ಹೋಗಿ ಗುಂಪಾಗಿರೋದನ್ನ ಗಮನಿಸಬಹುದು. ಒಬ್ರಿಂದ ಒಬ್ರು ಒಟ್ಟೊಟ್ಟಿಗೆ ಹೋಗಿ ಕೈ ಕೈ ಹಿಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನು ಗಮನಿಸಬಹುದು. ಶಾರೀರಿಕ ಅಂತರ ಅಂತೂ ಅಲ್ಲಿ ಮಂಗಮಯ ಆಗಿ ಹೋಗ್ಬಿಟ್ಟಿದೆ, ಕಣ್ಮರೆ ಆಗಿ ಹೋಗಿದೆ. ಎಲ್ಲರೂ ಕೂಡ ನೋಡಿ ಯಾವ ರೀತಿಯಾಗಿ ಹಾಲ್ ಟಿಕೆಟ್ ನ ನಂಬರ್ ಯಾವ ರೂಮ್ ಅಲ್ಲಿ ಇದೆ ಅನ್ನೋದನ್ನ ನೋಡೋದಕ್ಕೆ ಅಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಗುಂಪಾಗಿ ಸೇರಿದ್ದಾರೆ. ಇದು ಮಕ್ಕಳಿಗೆ ಅರ್ಥ ಆಗದ ವಯಸ್ಸಲ್ಲ, PUC ಮಕ್ಕಳಿಗೆ ಅರ್ಥ ಆಗತ್ತೆ, ಹೇಳಿದನ್ನ ಅರ್ಥ ಮಾಡ್ಕೊಳ್ಳುವಂತಹ ವಯಸ್ಸಿದು. ಆದ್ರೂ ಕೂಡ ಈ PUC ಮಕ್ಕಳೇ ಈ ತರ ಮಾಡಿದ್ರೆ SSLC ಮಕ್ಕಳ ಕತೆ ಏನು ಅನ್ನುವಂತಹ ಪ್ರಶ್ನೆ ಕೂಡ ಇರುತ್ತೆ. ಇಲ್ಲಿ SSLC ಮಕ್ಕಳು ಈ ರೂಲ್ಸ್ ಅನ್ನ ಪಾಲನೆ ಮಾಡ್ತಾರಾ, ಸಾಮಾಜಿಕ ಅಂತರವನ್ನ ಪಾಲನೆ ಮಾಡ್ತಾರಾ? ಹಾಗಾದ್ರೆ ಟೆನ್ಷನ್ ಇರುತ್ತೆ, ಒಂದ್ ಕಡೆ ಎಕ್ಸಾಮ್ ನ ಟೆನ್ಷನ್ ಇರುತ್ತೆ, ಓದಿರುವಂತಹ ಟೆನ್ಷನ್, ಆ ರೀತಿಯಂತಹ ಸಾಕಷ್ಟು ಟೆನ್ಷನ್ ಇರುತ್ತೆ. ಅದರ ಜೊತೆಗೆ ಇವೆಲ್ಲವನ್ನ ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಮಕ್ಕಳಿಗೆ? ಆರೋಗ್ಯವನ್ನ ನೋಡ್ಕೊಳ್ಬೇಕು, ತಮ್ಮ ಜೀವ ತಮ್ಮ ಕೈಯಲ್ಲಿದೆ ಅನ್ನೋದನ್ನ ಹೇಳೋದೆಲ್ಲ ಸಹಜ. ಬಟ್ ಆ ಸಂದರ್ಭದಲ್ಲಿ ಇಂತಹ ಎಕ್ಸಾಮ್ ನ ಟೆನ್ಷನ್ ಇರುವಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಇವೆಲ್ಲ ನೆನಪಾಗತ್ತಾ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಒಂದಷ್ಟು ಸ್ಕೂಲ್ಗಳಲ್ಲಿ, ಗದಗದಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಒಟ್ಟೊಟ್ಟಿಗೆ ಓದ್ತಾ ಇರುವಂತದ್ದು, ಜೊತೆಗೆ ಮಾಸ್ಕ್ ಹಾಕದೆ ಇದ್ದಂತಹ ವಿದ್ಯಾರ್ಥಿಗಳನ್ನ ಕೂಡ ಗಮನಿಸಬಹುದು ಅಲ್ಲಿ. ಇನ್ನು ಸಾಮಾಜಿಕ ಅಂತರ ಹೇಗಿದೆ ನೋಡಿ, ರಾಯಚೂರಲ್ಲೂ ಕೂಡ ನೀವು ಗಮನಿಸಬಹುದು, ಎಲ್ಲರೂ ಒಟ್ಟಿಗೆ ಒಳಗೆ ಹೋಗ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಇನ್ನೊಂದು ಕಡೆ ಈಗಾಗಲೇ ಪೋಷಕರು ಗಲಾಟೆಯನ್ನ ಕೂಡ ಮಾಡಿರೋದನ್ನ ಗಮನಿಸಬಹುದು. ಇದು ಮೈಸೂರಲ್ಲಿ ಗಲಾಟೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಆತಂಕ ಸಹಜವಾಗಿ ಇದ್ದೇ ಇರುತ್ತೆ ಅಲ್ವಾ ಪೋಷಕರಿಗೆ, ಹೇಗಪ್ಪ ಇದು ಈ ರೀತಿಯಾಗಿ ಆದ್ರೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನು ಅಂತ ಹೇಳಿ.
ನಾನು ಮಹಾಜನ ಕಾಲೇಜಲ್ಲಿ ಎಕ್ಸಾಮ್ ಬರೆದಿದ್ದು. ಮತ್ತು ಎಕ್ಸಾಮ್ನ ಈ ಕಡೆ ಚಾಮರಾಜನಗರ ಹಾಕಿರೋದ್ರಿಂದ ನಂಗೆ ತುಂಬ ಭಯ ಆಗ್ತು. ನಂಗೆ ಎಕ್ಸಾಮ್ ಬರಿತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಇವಾಗ ನನಗೆ ತುಂಬ ಭಯ ಆಗ್ತಾಯಿದೆ. ಅಲ್ಲಿ ಬರೆದಿದ್ದು ಮತ್ತೆ ಇಲ್ಲಿಗೆ ಬರಬೇಕು ಅಂತ ತುಂಬ ಭಯ ಆಗ್ತಾಯಿದೆ. ಒಂಥರ ಡಿಸ್ಕಂಟಿನ್ಯೂ ಆಗಿ ಈಗ ಬರಿಬೇಕು ಅಂತಂತಂದರೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ.
ಈಗ ಎಕ್ಸಾಮ್ 8:30 ಪಟ್ಟಿಗೆ ಬಾರ ಅಂತ ಹುಡುಗರಿಗೆ ಹೇಳ್ಯಾರ. ಬೋರ್ಡ್ ಹೊರಗೆ ತಂದಿಟ್ರು, ಒಬ್ಬರು ಸ್ಕ್ರೀನಿಂಗ್ ಮಾಡಕ್ ಬಂದಿಲ್ಲ, ಯಾರು ಬಂದಿಲ್ಲ. ಎಕ್ಸಾಮ್ ಬರ್ತಾರ ಅಂತಂದ್ರೆ ಹೆಂಗ್? ಸ್ಯಾನಿಟೈಸರ್ ಕೊಟ್ಟಿಲ್ಲ, ಮಾಸ್ಕ್ ಕೊಟ್ಟಿಲ್ಲ ಅಂದ್ರೆ ಏನು ಕೊಟ್ಟಿಲ್ಲ, ಯಾರು ಬಂದಿಲ್ಲ. ಇದನ್ನ ಚೆಕ್ ಮಾಡಕ್ ಯಾರು ಡಿಪಾರ್ಟ್ಮೆಂಟ್ ಯಾರು ಬಂದಿಲ್ಲ. ಅವ್ರವ್ರ ಕಟ್ಟಿ ಮಾಡ ಮಾಸ್ಕ್, ಸೋಷಿಯಲ್ ಡಿಸ್ಟೆನ್ಸ್, ಸ್ಯಾನಿಟೈಸರ್ ಎಲ್ಲ ಮೊನ್ನೆ ತಂದಾರ.
ಅವರಿಗೆ ಮಾಸ್ಕ್ ತುಂಬ, ಸ್ಯಾನಿಟೈಸರ್ ತುಂಬ ಅಂತ ಅವರಿಗೆ.
ಏನ್ ಮಾಡಲ್ಲ. ಈಗ ಎಕ್ಸಾಮ್ 8:30 ಪಟ್ಟಿಗೆ ಬಾರ ಅಂತ ಹುಡುಗರಿಗೆ ಹೇಳ್ಯಾರ. ಬೋರ್ಡ್ ಹೊರಗೆ ತಂದಿಟ್ರು, ಒಬ್ಬರು ಸ್ಕ್ರೀನಿಂಗ್ ಮಾಡಕ್ ಬಂದಿಲ್ಲ.
ಮಕ್ಕಳ ಆತಂಕವನ್ನ ಕೂಡ ನಾವು ನಿಮ್ಗೆ ತೋರಿಸಿದ್ವಿ. ಅಂದ್ರೆ ಬಹಳ ದಿನ ಆದ್ಮೇಲೆ ಎಕ್ಸಾಮ್ ಇರೋದು, ಸೊ ಆ ರೀತಿಯ ಟೆನ್ಷನ್ ಇದೆ, ಆತಂಕ ಇದೆ. ಆ ಸಂದರ್ಭದಲ್ಲಿ ನಮ್ಗೆ ಈಗ ಯಾವ ರೀತಿಯ ಎಕ್ಸಾಮ್ ಇರುತ್ತೆ ಅನ್ನೋದೇ ಆತಂಕ ಅಂತ ಹೇಳಿ ಈ ಸಂದರ್ಭದಲ್ಲಿ ಈಗ ಪಾಲನೆ ಮಾಡೋದಕ್ಕೆ ಆಗತ್ತಾ ಮಕ್ಕಳಿಗೆ ಅನ್ನುವಂತಹ ವಿಚಾರವನ್ನ ಗಮನಿಸಬೇಕಾಗತ್ತೆ. ಇನ್ನೊಂದ್ ಕಡೆ ಈಗಾಗಲೇ ಪೋಷಕರು ಹೇಳ್ತಾ ಇದ್ರು ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಅಲ್ಲಿ ಅಂತ ಹೇಳಿ, ಸ್ಯಾನಿಟೈಸರ್ ಕೊಡ್ತಾ ಇಲ್ಲ ಅಲ್ಲಿ, ಜೊತೆಗೆ ಮಾಸ್ಕ್ ಗಳನ್ನ ಕೊಡ್ತಾ ಇಲ್ಲ, ಜೊತೆಗೆ ಅಲ್ಲಿ ಯಾವುದೇ ರೀತಿಯ ಥರ್ಮಲ್ ಸ್ಕ್ರೀನಿಂಗ್ ಕೆಲವು ಶಾಲೆಗಳಲ್ಲಿ ಆಗ್ತಾ ಇಲ್ಲ, ಸಿಬ್ಬಂದಿಗಳಿಲ್ಲ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರು. ಹಾಗಾದ್ರೆ ಶಿಕ್ಷಣ ಇಲಾಖೆ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡಿದೆ ಅನ್ನೋದನ್ನ ಗಮನಿಸಬೇಕು ನಾವಿಲ್ಲಿ. ನಿನ್ನೆ ಕೂಡ ನಾವು ನೋಡಿದ್ವಿ, ಬೇರೆ ಬೇರೆ ಶಾಲೆಗಳಲ್ಲಿ ಏನಾದ್ರೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಲಿಟಿ ಚೆಕ್ ಅನ್ನು ಮಾಡುವಂತಹ ಪ್ರಯತ್ನ ಕೂಡ ಆಯ್ತು. ಆದ್ರೆ ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಮಕ್ಕಳು ಯಾವ ರೀತಿಯಾಗಿ ಗುಂಪು ಗುಂಪಾಗಿ ಹೋಗಿದ್ದಾರೆ, ಜಾತ್ರೆಯ ರೀತಿಯಾಗಿ ಇಲ್ಲಿರೋದನ್ನ ನಾವು ಗಮನಿಸಬಹುದು. ಒಂದ್ ಕಡೆ ಕೋಲಾರದ ಪರೀಕ್ಷಾ ಕೇಂದ್ರದಲ್ಲಿ ಸಾಮಾಜಿಕ ಅಂತರವೇ ಮಾಯ ಹೋಗ್ಬಿಟ್ಟಿದೆ. ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶಿಸೋದಿಕ್ಕೆ ವಿದ್ಯಾರ್ಥಿಗಳು ಮುಗಿಬಿದ್ದಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಇಲ್ಲ, ಸಾಮಾಜಿಕ ಅಂತರವೂ ಕೂಡ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಜಾಗೃತೆಯನ್ನು ವಹಿಸಿಕೊಂಡಿಲ್ಲ, ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಇದರ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ? ಮಹಿಳಾ ಸಮಾಜ ಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಅವ್ಯವಸ್ಥೆಯೇ ನಡೆದು ಹೋಗಿದೆ. ಇದು ಪರೀಕ್ಷಾ ಕೇಂದ್ರವೋ ಜಾತ್ರೆಯೋ ಅನ್ನುವ ತರ ಆಗಿದೆ. ಅದೇ ಕಾರಣಕ್ಕಾಗಿ ಪೋಷಕರಲ್ಲಿ ಆತಂಕ ಶುರುವಾಗಿದೆ. ನಿಮ್ಗೆ ಇದರ ದೃಶ್ಯಗಳನ್ನ ಕೂಡ ನಾವು ತೋರಿಸ್ತೀವಿ, ಮಹಿಳಾ ಸಮಾಜ ಶಾಲೆಯ ದೃಶ್ಯಗಳನ್ನ ತೋರಿಸ್ತೀವಿ ನೋಡಿ. ಅಲ್ಲಿ ಸಾಮಾಜಿಕ ಅಂತರ ನಿಮ್ಗೆ ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ? ಈ ಒಂದು ಶಾಲೆಯಲ್ಲಿ ಎಕ್ಸಾಮ್ ಬರಿಬೇಕಾದಂತಹ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಅಲ್ಲಿ ಓಡಾಡ್ತಾ ಇದ್ದಾರೆ, ಅವರ ಪೇರೆಂಟ್ಸ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರುವಂತಹ ದೃಶ್ಯವನ್ನು ಗಮನಿಸಬಹುದು. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳೋದಕ್ಕೆ ಆ ಅವಕಾಶನೇ ಆಗ್ತಾ ಇಲ್ಲ ಅಲ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ಅರ್ಜೆಂಟ್ ಆಗಿ ಹೋಗ್ಬೇಕು, ಕ್ಲಾಸ್ ರೂಮ್ ಒಳಗೆ ಹೋಗ್ಬೇಕು ಅನ್ನುವಂತಹ ಆತಂಕದಲ್ಲಿ ಕೂಡ ಇರೋದನ್ನ ಗಮನಿಸಬಹುದು. ಒಂದ್ ಕಡೆ ಜಾತ್ರೆ ತರ ಇದೆ ಅಲ್ಲಿ, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಇದು ಕೋಲಾರದಲ್ಲಿ ಕಂಡು ಬಂದಂತಹ ದೃಶ್ಯ. ಸಾಕಷ್ಟು ಜನ ಇದ್ದಾರೆ. ನಾವು ಹೇಳ್ತೀವಲ್ಲ 3 ಫೀಟ್ ಅಥವಾ 1.5 ಫೀಟ್ ಅನ್ನುವಂತಹ ವಿಚಾರವನ್ನ ಯಾವಾಗ್ಲೇ ಹೇಳ್ತಾ ಇರ್ತೀವಲ್ಲ, ಅಂತಹ ಒಂದು ವ್ಯವಸ್ಥೆ ಅಲ್ಲಿ ಕಾಣಿಸ್ತಾ ಇದೆಯಾ ನಿಮ್ಗೆ ಯಾರಿಗಾದ್ರೂ? ಯಾರು ಕೂಡ ಇಲ್ಲ ನೋಡಿ, ಎಷ್ಟು ಗುಂಪು ಗುಂಪಾಗಿ ಅಲ್ಲಿ ಇದ್ದಾರೆ ನೋಡಿ. ಅಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಯಾರಿಗೂ ಕೂಡ ಅದರ ಬಗ್ಗೆ ಅರಿವೇ ಇಲ್ಲ ಅಲ್ಲಿ. ಅಂದ್ರೆ ಕೊರೋನಾನೇ ಇಲ್ಲ ಈಗ, ಅಂತಹ ಸಿಚುವೇಶನ್ ಇಲ್ಲ, ನಾವು ಮೊದ್ಲು ಎಕ್ಸಾಮ್ ಬರಿತಾ ಇದ್ವಲ್ಲ ಅದೇ ರೀತಿಯಾಗಿ ಅನ್ನುವಂತಹ ಭಾವನೆ ಇದೆ ಆ ವಿದ್ಯಾರ್ಥಿಗಳಲ್ಲಿ. ಮಾಸ್ಕ್ ಒಂದು ಹಾಕಿದ್ದಾರೆ ಅಲ್ಲಿ, ಸಾಕಷ್ಟು ವಿದ್ಯಾರ್ಥಿಗಳು ಮಾಸ್ಕ್ ಅನ್ನ ಹಾಕಿದ್ದಾರೆ. ಬಟ್ ಎಲ್ಲರೂ ಗುಂಪು ಗುಂಪಾಗಿದ್ದಾರೆ. ಸಾಮಾಜಿಕ ಅಂತರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಂತಹ ಸಂದರ್ಭದಲ್ಲಿ. ಯಾಕಂದ್ರೆ ಯಾರಿಗ್ ಗೊತ್ತು ಯಾರಿಗೆ ಇದೆಯಾ ಇಲ್ವಾ ಕೊರೋನಾ ಯಾರಿಗಾದ್ರೂ ಹೇಗಾದ್ರೂ ಸ್ಪ್ರೆಡ್ ಆಗುವ ಸಾಧ್ಯತೆ ಕೂಡ ಇದೆ. ಆದ್ರೆ ಇಲ್ಲಿ ಮಕ್ಕಳು ಯಾವುದೇ ರೀತಿಯಾದಂತಹ ಸೋಷಿಯಲ್ ಡಿಸ್ಟೆನ್ಸ್, ಫಿಸಿಕಲ್ ಡಿಸ್ಟೆನ್ಸ್ ಅನ್ನ ಅಲ್ಲಿ ಪಾಲನೆ ಮಾಡ್ತಾ ಇದ್ದಾರಾ ಅನ್ನೋದಕ್ಕೆ ಹೋದ್ರೆ, ನೋಡಕ್ ಹೋದ್ರೆ ಅಂತಹ ಯಾವುದೇ ಸಿಚುವೇಶನ್ ಇಲ್ಲ ಅಲ್ಲಿ. ಆ ರೀತಿಯಾದಂತಹ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಇದೆ, ನಾವು ಪಾಲನೆ ಮಾಡ್ಬೇಕು ಅನ್ನೋದೇ ವಿದ್ಯಾರ್ಥಿಗಳಿಗೆ ಅಲ್ಲಿ ಗೊತ್ತಾಗ್ತಾ ಇಲ್ಲ. ಇನ್ನು ಗದಗದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಹೈ ಟೆಂಪರೇಚರ್ ಇದೆ. ಥರ್ಮಲ್ ಸ್ಕ್ರೀನಿಂಗ್ ನಲ್ಲಿ ಕಂಡು ಬಂದಿದೆ ಹೈ ಟೆಂಪರೇಚರ್. ನೋಡಿ, ಎಷ್ಟೊಂದು ಆತಂಕ ಅಲ್ವಾ ಇದು. ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಹೋಗಿರ್ತಾರೆ, ಜೊತೆಗೆ ಅವರನ್ನ ಮುಟ್ಟಿರ್ತಾರೆ ಅಥವಾ ಅವ್ರವ್ರ ಜೊತೆ ಇರ್ತಾರೆ, ಓದಿರ್ತಾರೆ, ಗ್ರೂಪ್ ಸ್ಟಡಿ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಇಂತಹ ಸಂದರ್ಭದಲ್ಲಿ ಏನಾದ್ರೂ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೂ ಕೂಡ ಆತಂಕ, ಅಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಹೋದವರಿಗೂ ಆತಂಕ, ಅವ್ರ ಜೊತೆ ಇದ್ದವರಿಗೂ ಕೂಡ ಆತಂಕ. ಈಗ ಇಬ್ಬರು ವಿದ್ಯಾರ್ಥಿಗಳಿಗೆ ಈಗ ಪ್ರತ್ಯೇಕ ಕೊಠಡಿಯಲ್ಲಿ ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಒಂದ್ ಕಡೆ ಥರ್ಮಲ್ ಸ್ಕ್ರೀನಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಹೈ ಟೆಂಪರೇಚರ್ ಕಂಡು ಬಂತು ಅಂತ ಹೇಳಿ ಗದಗ ನಗರದ ಜೆಟಿ ಕಾಲೇಜು ಕೇಂದ್ರದಲ್ಲಿ ಈ ಒಂದು ಘಟನೆ ನಡೆದಿರೋದು. ವಿದ್ಯಾರ್ಥಿಗಳಿಗೆ ಧೈರ್ಯವನ್ನ ಹೇಳಿದ್ದಾರೆ ಜಿಲ್ಲಾಧಿಕಾರಿ MG Hiremath ಅವರು. ಆ ಒಂದು ಎಕ್ಸಾಮ್ ಟೆನ್ಷನ್ ಇರುತ್ತೆ, ಎಷ್ಟೇ ಧೈರ್ಯ ಹೇಳಿದ್ರು ಕೇಳುವಂತಹ ಸಿಚುವೇಶನ್ ಅಲ್ಲಿ ಮನಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಇರ್ತಾರಾ ಅನ್ನೋದು ಈಗಿರುವಂತಹ ಪ್ರಶ್ನೆ. ಗದಗದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಹೈ ಟೆಂಪರೇಚರ್ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ವಿದ್ಯಾರ್ಥಿಗಳನ್ನ ಬೇರೆ ಕೊಠಡಿಯಲ್ಲಿ ಇಬ್ಬರಿಗೂ ಕೂಡ ಎಕ್ಸಾಮ್ ಅನ್ನು ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಉಳಿದ ವಿದ್ಯಾರ್ಥಿಗಳ ಕಥೆನು, ಅವ್ರು ಯಾರ್ಯಾರನ್ನೆಲ್ಲ ಮುಟ್ಟಿದ್ರು ಅಥವಾ ಅವ್ರು ಯಾರ್ಯಾರನ್ನೆಲ್ಲ ಹೋಗಿ ಅಲ್ಲಿ ಮಾತನಾಡಿಸಿದ್ರು, ಇದರಲ್ಲಿ ಅವರಿಗೆ ಕೊರೋನಾ ಇದೆ ಅಂತ ಹೇಳ್ತಾ ಇಲ್ಲ. ಬಟ್ ಒಂದ್ ರೀತಿ ಆತಂಕ ಇರುತ್ತೆ ಅಲ್ವಾ ಆ ಸಂದರ್ಭದಲ್ಲಿ, ಅದೇ ರೀತಿ ಆತಂಕ ಅಲ್ಲಿನ ವಿದ್ಯಾರ್ಥಿಗಳಿಗೂ ಕೂಡ ಆಗಿದೆ. ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ಎಕ್ಸಾಮ್ ನಡೀತಾ ಇದೆ, ಯಾವ ರೀತಿಯಾಗಿ ಎಕ್ಸಾಮ್ ನಡೀತಾ ಇದೆ ಅನ್ನುವಂತಹ ರಿಯಾಲಿಟಿ ಚೆಕ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕೋಲಾರ, ಗದಗ, ಚಾಮರಾಜನಗರದಲ್ಲಿರುವಂತಹ ಕಾಲೇಜುಗಳಲ್ಲಿ ಹೇಗೆ ಎಕ್ಸಾಮ್ ನಡೀತಾ ಇದೆ, ಯಾವ ರೀತಿಯಾಗಿ ಮಾರ್ಗಸೂಚಿಗಳು ಪಾಲನೆ ಆಗ್ತಾ ಇದೆ, ಯಾವ ರೀತಿಯಾಗಿ ಎಲ್ಲವೂ ಕೂಡ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡು ಮಾಡ್ಲಾಗ್ತಾ ಇದೆಯಾ, ಇದರ ಗ್ರೌಂಡ್ ರಿಯಾಲಿಟಿ ಚೆಕ್ ಅನ್ನ News18 Kannada ಮಾಡುವಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ದೃಶ್ಯ ಎಲ್ರಿಗೂ ಕೂಡ ಆತಂಕಕ್ಕೆ ಕಾರಣ ಆಗಿದೆ. ನೀವು ಕೋಲಾರದ ದೃಶ್ಯವನ್ನ ನೋಡಿದ್ರೆ ಅಲ್ಲಿ ವಿದ್ಯಾರ್ಥಿಗಳು ಒಬ್ರಿಂದ ಒಬ್ರು ಸಾಲುಗಟ್ಟಿ ನಿಂತಿದ್ದಾರೆ. ಸಾಮಾಜಿಕ ಅಂತರ ಅಂತೂ ಕಾಣ್ತಾನೆ ಇಲ್ಲ, ಜಾತ್ರೆ ತರ ಆಗ್ತಾ ಇರೋದನ್ನ ನಾವು ಗಮನಿಸಬಹುದು. ಇಡೀ ಒಂದು ಆವರಣ ಅಲ್ಲಿ ಜನ ಜಂಗುಳಿಂದ ಅಂದ್ರೆ ವಿದ್ಯಾರ್ಥಿಗಳಿಂದ ತುಂಬಿ ಹೋಗಿದೆ. ಇನ್ನು ಗದಗದಲ್ಲೂ ಅಷ್ಟೇ, ವಿದ್ಯಾರ್ಥಿಗಳು ತಾವು ಫ್ರೆಂಡ್ಸ್ ಬಂದಾಗ ಒಂದ್ಸಲ ಎಷ್ಟೋ ದಿನ ಆದ್ಮೇಲೆ ಫ್ರೆಂಡ್ಸ್ ಗಳನ್ನ ಮೀಟ್ ಮಾಡಿದಾಗ ಸಹಜವಾಗಿ ಅವೆಲ್ಲವೂ ಕೂಡ ಮರ್ತು ಹೋಗುತ್ತೆ. ಇನ್ನು ಚಾಮರಾಜನಗರದಲ್ಲೂ ಕೂಡ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ ಡಿಸಿ ಮತ್ತು SP. DC doctor MR Ravi ಹಾಗೆಯೇ SP Anand Kumar ಅವರು ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೈತಿಕ ಸ್ಥೈರ್ಯವನ್ನ ತುಂಬಿದ್ದಾರೆ ಜಿಲ್ಲಾಧಿಕಾರಿ ಹಾಗೇನೆ ಅಲ್ಲಿನ SP. ಈಗಾಗಲೇ ವಿದ್ಯಾರ್ಥಿಗಳಿಗೆ ಒಂದ್ ರೀತಿಯಲ್ಲಿ ಆತಂಕ ಇದ್ದೇ ಇರುತ್ತೆ. ಒಂದ್ ಕಡೆ ಎಕ್ಸಾಮ್ ಆತಂಕ, ಇನ್ನೊಂದ್ ಕಡೆ ಏನಾಗುತ್ತೋ ಏನೋ, ಯಾರಿಗೆ ಯಾವ ರೀತಿಯಾದಂತಹ ಸಿಚುವೇಶನ್ ಇದೆಯೋ ಅನ್ನುವಂತಹ ಆತಂಕ ಕೂಡ ಇದ್ದೇ ಇರುತ್ತೆ. ಅದೇ ಕಾರಣಕ್ಕಾಗಿ ಚಾಮರಾಜನಗರದಲ್ಲಿ ಪರೀಕ್ಷಾ ಕೇಂದ್ರಗಳಿಗೆ ವಿಸಿಟ್ ಮಾಡಿದ್ದಾರೆ ಡಿಸಿ ಮತ್ತು SP. DC ಆಗಿರುವಂತಹ ಡಾಕ್ಟರ್ MR Ravi ಹಾಗೆಯೇ SP Anand Kumar ಅವರಲ್ಲಿ ಭೇಟಿ ಕೊಟ್ಟು ಒಂದ್ ಕಡೆ ಪರಿಶೀಲನೆ ಮಾಡಿದ್ದಾರೆ. ಸಾಮಾಜಿಕ ಅಂತರ ಇದೆಯಾ, ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಇದೆಯಾ, ಎಲ್ಲವೂ ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ನಡೀತಾ ಇದೆಯಾ ಅನ್ನುವಂತಹ ಒಂದು ಪರಿಶೀಲನೆಗೆ ಹೋಗಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ಗಮನಿಸಬಹುದು. ಎಲ್ಲವನ್ನ ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ, ಈ ತರ ಮಾಡಬೇಕು ಅನ್ನುವಂತಹ ಒಂದು ಇನ್ಸ್ಟ್ರಕ್ಷನ್ ಕೂಡ ಅಲ್ಲಿ ಕೊಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ವಿದ್ಯಾರ್ಥಿಗಳಿಗೆ ನೈತಿಕ ಸ್ಥೈರ್ಯವನ್ನ ತುಂಬಿದ್ದಾರೆ DC ಮತ್ತು SP. ಇನ್ನು ಬೇರೆ ಬೇರೆ ಕಾಲೇಜಿನ ದೃಶ್ಯವನ್ನ ನೋಡಿದ್ರೆ ನಿಜವಾಗ್ಲೂ ಆತಂಕ ಆಗತ್ತೆ. ಸಾಕಷ್ಟು ಕಡೆಗಳಲ್ಲಿ ಮಾಸ್ಕೇ ಇಲ್ಲ, ವಿದ್ಯಾರ್ಥಿಗಳಂತೂ ಮಾಸ್ಕ್ ಅನ್ನೇ ಹಾಕೊಂಡಿಲ್ಲ. ನೋಡಿ, ನೋಡ್ತಾ ಇದ್ರಲ್ಲ, ಗದಗದ ಒಂದು ಕಾಲೇಜಲ್ಲಿ ಮಾಸ್ಕೇ ಅಲ್ಲೇ ಹಾಕೊಂಡಿಲ್ಲ ವಿದ್ಯಾರ್ಥಿಗಳು, ಕೇವಲ ಓದೋದ್ರಲ್ಲೇ ನಿರತರಾಗಿದ್ದಾರೆ. ಅಲ್ಲಿ ಏನಪ್ಪ ಎಕ್ಸಾಮ್ಗೆ ಏನ್ ಬರುತ್ತೋ, ಯಾವ ಕ್ವಶನ್ ಬರುತ್ತೋ ಅನ್ನುವಂತಹ ಟೆನ್ಷನ್ ಇರುತ್ತೆ. ರಾಯಚೂರಲ್ಲೂ ಕೂಡ ಸೇಮ್ ಸಿಚುವೇಶನ್. SSLC exam ಇನ್ ಮುಂದೆ ಹೆಂಗಪ್ಪ ಅನ್ನುವಂತಹ ರೀತಿಯಲ್ಲಿ PUC ವಿದ್ಯಾರ್ಥಿಗಳ ಎಕ್ಸಾಮ್ ನಡೀತಾ ಇದೆ. ಇದೇ ಈಗ ಆತಂಕಕ್ಕೆ ಕಾರಣ ಆಗ್ತಾ ಇರೋದು. ಇದು ಕೇವಲ ಪೋಷಕರಿಗೆ ಮಾತ್ರ ಆತಂಕ ಅಲ್ಲ, ಅವರ ಮನೆಯವರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೂ ಕೂಡ ಇದು ಆತಂಕಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಈ ಎಲ್ಲಾ ದೃಶ್ಯಗಳನ್ನು ನೋಡಿದ್ಮೇಲೆ ನೀವ್ ಏನ್ ಹೇಳಕ್ ಬಯಸ್ತೀರಾ? ಈಗ ಯಾವ ರೀತಿಯಾಗಿ ಪೋಷಕರಲ್ಲಿ ಆತಂಕ ಇದೆ, ವಿದ್ಯಾರ್ಥಿಗಳೇ ನೀವು ಕೂಡ ಮಾತನಾಡಬಹುದು. SSLC exam ಮಾಡ್ಬೇಕಾ ಹಾಗಾದ್ರೆ? ಹೀಗೆ ಆದ್ರೆ SSLC exam ಅನ್ನ ಹೇಗೆ ಬರೆಯೋದು ಅನ್ನುವಂತಹ ಆತಂಕ ಎಲ್ರಿಗೂ ಕೂಡ ಇದೆ. ಇದ್ರ ಬಗ್ಗೆ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ಇನ್ನು ಇವೆಲ್ಲದರ ಬಗ್ಗೆ ಮಾತನಾಡೋದಿಕ್ಕೆ ನಮ್ ಜೊತೆ ಈಗ ವಿಶ್ಲೇಷಕರಾಗಿರುವಂತಹ KC Raghu ಅವರು ಈಗ ನೇರ ಸಂಪರ್ಕದಲ್ಲಿದ್ದಾರೆ. KC Raghu ಅವರೇ, ಎಕ್ಸಾಮೇ ಅನ್ನುವಂಥದ್ದೇ ಒಂದು ರೀತಿಯ ಫಿಯರ್ ಇರುತ್ತೆ ಎಲ್ರಿಗೂ ಕೂಡ. ಆ ಎಕ್ಸಾಮ್ ಟೆನ್ಷನ್, ಎಕ್ಸಾಮ್ ಫಿಯರ್ ಒಂದ್ ಕಡೆ ಆದ್ರೆ ಕೊರೋನಾ ಟೆನ್ಷನ್ ಇನ್ನೊಂದು ಕಡೆ ಅಂತ ಹೇಳಿ, ಅಂತ ಸಂದರ್ಭದಲ್ಲಿ ಈ ಮಕ್ಕಳ ಮನಸ್ಥಿತಿ ಯಾವ ರೀತಿಯಾಗಿ ಇರುತ್ತೆ ಅಂತ?
ಹೌದು, ಎಕ್ಸಾಮ್ ಅನ್ನುವಂತ ಭಯ ನನಗೂ ಈಗ ಕೆಲವು ಇತ್ತೀಚೆಗೂ ಕೂಡ ಕೆಲವು ದಿನ ರಾತ್ರಿ ಕನಸು ಬೀಳುತ್ತೆ ಎಕ್ಸಾಮ್ ಭಯದ ಕನಸು.
ಹ್ಮ್
30-35 ವರ್ಷ ಆದ್ರೂ ಕೂಡ ಅದು ಎಕ್ಸಾಮ್ ಭಯ ಅನ್ನುವಂಥದ್ದು ನಿಜವಾಗಿಯೂ ಅದು ಮನಸ್ಸಿಂದ ಹೋಗುವಂಥದ್ದೇ ಅಲ್ಲ, ಬಹಳ ಆಳವಾಗಿ ಬೇರೂರಿರುತ್ತೆ.
ಹ್ಮ್
ಅಂತ ಸಂದರ್ಭದಲ್ಲಿ ನಮಿತಾ ಇವ್ರು ಏನ್ ಮಾಡ್ಬೋದಾಗಿತ್ತು ಅಂತ ಹೇಳಿದ್ರೆ, ಇದನ್ನ ಪೂರ್ವ ಸಿದ್ಧತೆ ಚೆನ್ನಾಗಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾವ್ದೋ ಡೆಲ್ಲಿಯಲ್ಲಿ ಹೆಂಡ ತಗೊಳಕ್ಕೆ SMS ಬರುತ್ತೆ, ನೀವು ಇಷ್ಟು ಗಂಟೆಗೆ ಇಷ್ಟು ಟೈಮಿಗೆ ಬಂದು ತಗೊಂಡು ಹೋಗಿ ಅಂತ.
ಹ್ಮ್
ಇಲ್ಲಿ ಇಷ್ಟು ಸಾವಿರಾರು ವಿದ್ಯಾರ್ಥಿಗಳು ಇರುವ ಸಂದರ್ಭದಲ್ಲಿ ಅವ್ರಿಗೆ ಏನ್ ಮಾಡ್ಬೋದಾಗಿತ್ತು, 1 ಅವರ್ ಮೊದ್ಲೇ ಬಂದು ಕೂತ್ಕೊಳ್ಳೋ ಅಂತ ವ್ಯವಸ್ಥೆ ಮಾಡ್ಬೋದಾಗಿತ್ತು.
ಟ್ರೂ. ಎಸ್, ಆ ರೀತಿ ಮಾರ್ಗಸೂಚಿ ಕೊಟ್ಟಿದ್ರು, ಬಟ್ ಅದು ಪಾಲನೆ ಆಗಿಲ್ಲ.
ಅವರ ಹಾಲ್ ಪಾಲನೆ ಆಗಿಲ್ಲ ಅಂದ್ರೆ ಇಷ್ಟು ಗುಂಪು ಬರುವಂತದ್ದು. ಈಗ ನೋಡಿ, ಎರಡೇ ಎರಡು ಕೊರೋನಾಕ್ಕೆ ಹರಡೋಕೆ ಬಹಳ ಸೂಕ್ಷ್ಮ ಅಂತ ಹೇಳುವಂಥದ್ದು.
ಹ್ಮ್
ಒಂದು ಗುಂಪು ಎಷ್ಟು ಗಟ್ಟು, ಅದು ಡಿಸ್ಟೆನ್ಸ್ ಎಷ್ಟಿದೆ ಅಂತಕ್ಕಂಥದ್ದು, ಇನ್ನೊಂದು ಒಟ್ಟಿಗೆ ಎಷ್ಟು ಕಾಲ ಇರ್ತೀವಿ ಅಂತಕ್ಕಂಥದ್ದು.
ಹ್ಮ್ ಟ್ರೂ.
ಹ್ಮ್
ಈ ಪರೀಕ್ಷಾ ಸಂದರ್ಭದಲ್ಲಿ ಏನಾಗ್ತದೆ, ಒಂದು ಇವ್ರು ಇಲ್ಲೊಂದು ಅರ್ಧ ಗಂಟೆ ಒಂದ್ ಗಂಟೆ ಒಟ್ಟಿಗೆ ಇರ್ತಕ್ಕಂಥದ್ದು, ಅದು ಉಸಿರಾಟವೇ ಇರ್ಬೋದು, ಏನೇ ಇರ್ಬೋದು, ಡ್ಯೂರೇಷನ್ ಬಹಳ ಮುಖ್ಯ ಅಂತ ಇತ್ತೀಚೆಗೆ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಎಕ್ಸಾಮ್ ಹಾಲಲ್ಲೂ ಹಾಗೆ ಅವರು ಸಂಪೂರ್ಣವಾಗಿ ಏನು ವೆಂಟಿಲೇಷನ್ ಚೆನ್ನಾಗಿರ್ಬೇಕು, ಎಲ್ರು ಮಾಸ್ಕ್ ಹಾಕೊಂಡ್ಲೇ ಇರ್ಬೇಕು.
ಹ್ಮ್ ಹ್ಮ್
ನೀವೇ ತೋರಿಸೋ ಹಾಗಲ್ಲಿ ಅನೇಕರು ಮಾಸ್ಕ್ ಹಾಕೊಂಡಿಲ್ಲ, ಅಲ್ಲಿ SP ಸಾಹೇಬ್ರೇ ಹಾಕೊಂಡೇ ಇರೋದನ್ನ ನಾನು ನೋಡಿದೆ.
ಹ್ಮ್
ಸೊ ಹಾಗಾಗಿ ಇವರು ಅಂದ್ರೆ ಕೆಲವು ಟೀಚರ್ಸು ಕೂಡ ಹಾಕೊಂಡಿಲ್ಲ, ಇದು ಸರಿಯಲ್ಲ.
ಹ್ಮ್
ಮತ್ತೆ ಆ ಕೊಠಡಿಯಲ್ಲಿ ಫುಲ್ ವೆಂಟಿಲೇಷನ್ ಇರ್ಬೇಕು, ಆಮೇಲೆ ಗಾಳಿ ಆಡ್ತಾ ಇರ್ಬೇಕು. ಯಾಕಂದ್ರೆ ಮಕ್ಕಳು ಒಟ್ಟಿಗೆ 2-3 ಗಂಟೆ ಎಕ್ಸಾಮ್ ಬರೆಯುವಾಗ ಅಲ್ಲಿ ಕೂತಾಗ ತುಂಬಾ ಏರ್ ಸರ್ಕ್ಯುಲೇಷನ್ ಆಗದೆ ಇದ್ರೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನು ಅವರು ಗಮನಿಸ್ಬೇಕು. ಈಗ ಎರಡು ಮುಖ್ಯವಾಗಿ ಹೇಳತಕ್ಕಂಥದ್ದು ಡಿಸ್ಟೆನ್ಸ್ ಎಷ್ಟು ಕಾಲ, ಹತ್ರ ಎಷ್ಟು ಟೈಮ್ ಇದ್ರಿ ಅಂತಕ್ಕಂಥದ್ದು.
ಹ್ಮ್
ಈಗ ಇಲ್ಲಿ ಬಂದು ಈ ರೀತಿಯ ಗುಂಪು ಕಟ್ಕೊಂಡು ಕೂತ್ಕೊಂಡ್ರೆ ಸ್ಪ್ರೆಡ್ ಆಗುವ ಚಾನ್ಸಸ್ ಖಂಡಿತ ಇದೆ.
ಟ್ರೂ. ಹ್ಮ್ ಹ್ಮ್
ಎಕ್ಸಾಮ್ ಅನ್ನು ಅನಿವಾರ್ಯ ಇದೆ, ಪರ್ಯಾಯ ಇದುವರೆಗೂ ನಮ್ಮ ವಿದ್ಯಾಭ್ಯಾಸದಲ್ಲಿ ಶಿಕ್ಷಣದಲ್ಲಿ ಇಲ್ಲದೆ ಇರೋದ್ರಿಂದ ಈ ಹಳೇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗಿದೆ.
ಹ್ಮ್
ಮುಂದಾದ್ರೂ ಇದಕ್ಕೇನು ಪರ್ಯಾಯಗಳನ್ನು ಕಂಡುಕೊಳ್ಬೇಕಾ? ಈ ಎಕ್ಸಾಮ್ ಅಂತಕ್ಕಂಥ ಪೆಡಂಭೂತವನ್ನ ಇಷ್ಟ್ರ ಮಟ್ಟಿಗೆ ವಿದ್ಯಾಭ್ಯಾಸಕ್ಕೆ ಶಿಕ್ಷಣಕ್ಕೆ ತಂದು ನಿಲ್ಲಿಸ್ಬೇಕಾ ಅನ್ನೋದು ಒಂದು ಪ್ರಶ್ನೆ ಇದೆ.
ಹ್ಮ್
ಆದ್ರೆ ಈ ಸಂದರ್ಭದಲ್ಲಿ ಒಂದು ಸ್ವಲ್ಪ ಅವರು ಪ್ರೀ ಪ್ಲಾನಿಂಗ್ ಮಾಡ್ಲೇಬೇಕಾಗಿತ್ತು ಅಂತ ಅನ್ಸುತ್ತೆ.
ಹ್ಮ್
ಈ ಗುಂಪನ್ನ ಅವಾಯ್ಡ್ ಮಾಡೋದಿಕ್ಕೆ ಅವ್ರಿಗೆ ಹೇಳ್ತೀರಾ SMS ಅವರು ಕೊಟ್ಬಿಟ್ಟು you have to come only at this time ಅಂತ ಹೇಳ್ಬೇಕು.
ಹ್ಮ್ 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 ಹ್ಮ್
ಈ ಟೈಮಿಗೆ ನೀವು ಎಂಟರ್ ಆಗ್ಬೇಕು, ನೀವು ಮೊದಲು ಬರೋಂಗಿಲ್ಲ, ನೀವು ಈ ಟೈಮಿಗೆ ಬರ್ಬೇಕು, ಈ ಟೈಮಿಗೆ ನೀವು ಹೋಗಿ ಕೂತಿರ್ಬೇಕು ಅಂತಕ್ಕಂಥದ್ದು.
ಅಂದ್ರೆ ಅಂದ್ರೆ ಸೆಪರೇಟ್ ಸೆಪರೇಟ್ ಆಗಿ ಒಬ್ಬೊಬ್ಬ ವಿದ್ಯಾರ್ಥಿಗೆ.
ಅದು ಇನ್ನೂ ಒಂದು ಹೌದು, ಈಗ ಮುಂದಿನ ಸೀಟ್ ಅವರು ಮೊದಲು ಬರಬೇಕು ಅಂತ ಮಾಡ್ಬೇಕು.
ಹ್ಮ್ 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 ಓಕೆ, ಎಸ್ ಎಸ್
ಈಗ ನಿಮ್ಗೆ ಈಗ ಫ್ಲೈಟಿಗೆ ಹತ್ತುವಾಗ ಮುಂದಿನ ಹತ್ತಿ ಹಾ.
ಎಸ್ ನಾನು ಮಾತನಾಡಿಸ್ತೀನಿ KC Raghu ಅವರೇ. ಹೇಮಂತ್ ಅನ್ನೋರು ಮೈಸೂರಿನಿಂದ ಕರೆ ಮಾಡಿದ್ದಾರೆ, ಇವರು SSLC student ಕೂಡ. ಹೇಮಂತ್ ಅವರು ಏನ್ ಹೇಳಕ್ ಬಯಸ್ತಾರೆ? ಈಗ PUC exam ನೋಡಿನೇ ಒಂದು ರೀತಿಯಲ್ಲಿ ಈಗ ಮಕ್ಕಳಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಕಾಣಿಸ್ತಾ ಇಲ್ಲ, ಏನೋ ನಾವ್ ಹೇಗಪ್ಪ ಅಂತ ಅನ್ಸ್ತಾ ಇದೆಯಾ ಹೇಗೆ?
ಹೌದು ಮೇಡಮ್, ನಮಗೂ ಹಿಂಗೆ ಅನಿಸ್ತಿದೆ. ಹಾಗೆ ನಮಗೆ ಇದು ನಮ್ಗೆ ಒಂದು ವಾರ ಕ್ಲಾಸ್ ಕೊಡ್ತೀನಿ ಅಂತ ಅಂದಿದ್ರು, ಅದ್ರ ಬಗ್ಗೆ ಏನಂತಾರೆ ಅಂತ ನಮಗೂ ಗೊತ್ತಾಯ್ತಿಲ್ಲ ಈಗ.
ಹ್ಮ್ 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 ಎಕ್ಸಾಮ್ ಬೇಕು ನಿಮ್ಗೆ?
ಹಾಂ ಮೇಡಮ್.
ಯಾವುದೇ ರೂಲ್ಸ್ ಗಳನ್ನೆಲ್ಲ ಫಾಲೋ ಮಾಡ್ತೀವಿ ಅನ್ನುವಂಥ ನಂಬಿಕೆ ಭರವಸೆ ಇದೆ ನಿಮ್ಗೆ?
ಹಾಂ ಮೇಡಮ್, ಇದೆ.
ಬಟ್ ಈಗ ಆ ಟೆನ್ಷನ್ ಅಲ್ಲಿ ಇವೆಲ್ಲ ಫಾಲೋ ಮಾಡೋದಕ್ಕೆ ಆಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಕಷ್ಟ ಆಗ್ಬೋದು, ಆದರೆ ಪೊಲೀಸ್ಗಳನ್ನ ಒಂದು ಸ್ವಲ್ಪ ಅಲರ್ಟ್ ಮಾಡಿದ್ರೆ ಇದ್ರ ಕಡೆ ಮಾಡಿದ್ರೆ ಒಳ್ಳೇದಲ್ವಾ ಮೇಡಮ್?
ಹ್ಮ್ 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 ಓಕೆ, ಒಂದು ಎಕ್ಸಾಮ್ ಬೇಕು, ನೀವು ಎಕ್ಸಾಮ್ಗೆ ಯಾವುದೇ ರೀತಿಯಾದಂತಹ ಪೋಸ್ಟ್ಪೋನ್ ಮಾಡಬೇಕು ಅಥವಾ ಎಕ್ಸಾಮ್ ಬೇಡ ಅನ್ನುವಂಥದ್ದು ಯಾವ್ದು ವಿಚಾರ ಇಲ್ಲ ನಿಮ್ಗೆ?
ಹ್ಞೂ. ಇಲ್ಲ ಮೇಡಮ್, ಹಾಗೇನಿಲ್ಲ.
ಓಕೆ, ಕ್ಲಾಸ್ಗಳನ್ನ ಮಾಡ್ಬೇಕಾಗತ್ತೆ. ಕ್ಲಾಸ್ಗಳನ್ನ 1 ವೀಕ್ ಆದ್ರೂ ಅಟ್ಲೀಸ್ಟ್ ಮಾಡಿದ್ರೆ ಒಂದು ರೀತಿಯಲ್ಲಿ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹಾಂ ಮೇಡಮ್. Yes madam.
Okay okay, thank you. ಕೇಳೋಣ ಹೇಮಂತ್ ಅವರೇ, ನೋಡೋಣ ಯಾವ ರೀತಿಯಾಗಿ ಸರ್ಕಾರ ಇದರ ಬಗ್ಗೆ ಗಮನವನ್ನ ವಹಿಸುತ್ತೆ ಅಂತ ಹೇಳಿ. ಆಲ್ರೆಡಿ ಈಗಾಗಲೇ ಸರ್ಕಾರ ಕೂಡ ಇದರ ಬಗ್ಗೆ ಮಾತನಾಡಿತ್ತು. ಇನ್ನು ವೆಂಕಟೇಶ್ ಅನ್ನುವರು ಕರೆ ಮಾಡಿದ್ದಾರೆ. ವೆಂಕಟೇಶ್ ಅವರು ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್, ನಾವು ಇಲ್ಲಿ ಮಹಾರಾಷ್ಟ್ರದಲ್ಲಿರೋದು, ನಮ್ಮ ಮಗ ಅಲ್ಲಿ ಹೊಸಪೇಟೆನಲ್ಲಿರೋದು. ಇವತ್ತು 2nd PU English exam ಇದೆ ಅಂತಂದು. ಈ ತರ ಎಕ್ಸಾಮ್ ಮಕ್ಳಿಗೆ, ಯಾಕಂದ್ರೆ ನಾವು ಇಲ್ಲಿ ಅವರು ಅಲ್ಲಿ ಎಷ್ಟೋ ಮಕ್ಕಳ ಮೇಲೆ ಆಸೆ ಇರ್ತದೆ ಮೇಡಮ್.
ಹ್ಮ್
ಆದ್ರೆ ಏನಂದ್ರೆ ಮೇಡಮ್, ಇವಾಗ ನೋಡ್ರಿ, ಕೊರೋನಾ ಅದು ಕಾಯಿಲೆ ಅಂಟಾಗೈತೆ ಅಂದ್ರೆ ಏನ್ ಮಾಡ್ಬೇಕು ಮೇಡಮ್? ಹಂಗಾಗಿ ನನ್ಗೆ ಕೂಡ ಬಹಳ ಇದು
ಹ್ಮ್ ಹ್ಮ್ ನೀವು ಮಹಾರಾಷ್ಟ್ರದಲ್ಲಿ ಇದ್ದೀರಿ, ನಿಮ್ಮ ಮಗ ಹೊಸಕೋಟೆಯಲ್ಲಿದ್ದಾರೆ.
ಅಚ್ಚರ. ಹೊಸಪೇಟೆ ಮೇಡಮ್, ಹೊಸಪೇಟೆ.
ಹೊಸಪೇಟೆಯಲ್ಲಿದ್ದಾರೆ. ಹ್ಮ್ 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 ಈಗ ಈಗ ಈ ಎಲ್ಲ ದೃಶ್ಯಗಳು ನೋಡಿದ್ರೆ ಒಂದ್ ರೀತಿ ಟೆನ್ಷನ್ ಆಗ್ತಾ ಇದೆ ನಿಮ್ಗೆ, ಏನಾಯ್ತಪ್ಪ, ಏನಾಗುತ್ತೋ, ನಮ್ಮ ಮಕ್ಳು ಹೇಗಿದಾರೋ ಅಲ್ಲಿ, ಹೆಂಗ್ ಯಾವ ರೀತಿಯಾಗಿ ಅಲ್ಲಿ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿದಾರೋ ಇಲ್ವಾ ಅಂತದೆಲ್ಲ ಟೆನ್ಷನ್ ಆಗ್ತಾ ಇದೆಯಾ ನಿಮ್ಗೆ ಈಗ?
ಹಾ ಮೇಡಮ್, full tension madam, full tension madam, ಬಹಳ ಗಾಬರಿ ಮೇಡಮ್.
hmm ಹ್ಮ್ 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 ಹ್ಮ್
ಯಾಕಂದ್ರೆ ಒಬ್ನೇ ಮಗ, ಯಾಕಂದ್ರೆ ಏನಾಗಿದೆ ಏನಿಲ್ಲ ಅನ್ನೋದು ಭಯ ಭಯ ಉಟ್ಕೊಂತಿದೆ ಮೇಡಮ್ ನಮ್ಗೆ.
ಹ್ಮ್ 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 ಎಕ್ಸಾಮ್ಗಿಂತ ಹೋಗೋಕ್ಕಿಂತ ಮುಂಚೆ ನೀವೆಲ್ಲ ಹೇಳಿರ್ತೀರಾ ಈ ತರ ಇರ್ಬೇಕು ಅಂತ ಹೇಳಿ, ಬಟ್ ಮಕ್ಳು ಅದನ್ನ ಪಾಲನೆ ಮಾಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಮಾಡ್ಬೋದು ಪಾಲನೆ ಮೇಡಮ್, ಆದ್ರೆ ಈ ತರ ಎಲ್ಲ ಗುಂಪು ಕಟ್ಕೊಂಡ್ರೆ ಇನ್ನೇನ್ ಪಾಲನೆ ಮೇಡಮ್?
ಹ್ಮ್
ಅದು ಪಾಲನೆ ನಾವು ಮಕ್ಳಿಗೆ ಹೇಳ್ತೀವಿ ಮೇಡಮ್.
ಟ್ರೂ.
ಹೋಗೋಕಿನ್ನ ಮುಂಚೆ ನಿನ್ನೆ ನಾನು ಫೋನ್ ಮಾಡಿ ಹೇಳಿದ್ದೆ, ನೋಡಪ್ಪ ಮಾಸ್ಕ್ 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 ಇದೆ ಅಲ್ಲ, ಮಾಸ್ಕ್ ಹಾಕೊಂಡು ಹೋಗು, ಸ್ವಲ್ಪ ಡಿಸ್ಟೆನ್ಸ್ ಕಾಪಾಡ್ಕೋ
ಹ್ಮ್ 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 ಹ್ಮ್
ಅಂತ ಹೇಳಿನ್ ಮೇಡಮ್. ಆದ್ರೆ ಕೂಡ ಇವಾಗ ಅಲ್ಲೆಲ್ಲ ಹೊಸಪೇಟೆನಲ್ಲಿ, ಬಳ್ಳಾರಿ ಡಿಸ್ಟಿಕ್ ನಲ್ಲಿ ಬಹಳ ಕೊರೋನಾ ಬಂದಿದೆ ಅಂತ ಹೇಳಕತ್ತೀರಿ ಮೇಡಮ್.
ಹ್ಮ್ ಹ್ಮ್
250 ಮಂದಿಗೆ ಏನ್ ಬಂದಿದೆ ಅಂತ ಹೇಳಕತ್ತೀರಿ ಮೇಡಮ್.
ಹ್ಮ್
ಹಂಗಾಗಿ ನಮ್ಗೆ ಕೂಡ ಭಯ ಉಟ್ಕೊಂಡಿದೆ ಮೇಡಮ್.
ಹ್ಮ್ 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 ಈಗ ಎಕ್ಸಾಮ್ ಮುಗಿಸ್ಕೊಂಡು ಬರುವವರೆಗೂ ಜೊತೆಗೆ ಆ ನಂತರ ಒಂದ್ ರೀತಿ ಆತಂಕ ಇದ್ದೇ ಇರುತ್ತೆ ಅಂತ ಹೇಳಿ. Yes yes, thank you Venkatesh ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಇದು ಸಾಕಷ್ಟು ಪೋಷಕರಿಗಾಗಲೇ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೌಶಲ್ಯ ಅನ್ನುವರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ಕೌಶಲ್ಯ ಅವರು ಏನ್ ಹೇಳಕ್ ಬಯಸ್ತೀರಾ?
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ ಕೌಶಲ್ಯ ಅವರೇ.
ಹಾಂ, ಹಲೋ ಮೇಡಮ್, ಇದು ಸ್ಕೂಲ್ ಹತ್ರನೇ ಎಲ್ಲ ಸೀಲ್ ಡೌನ್ ಆಗಿದೆ ಇಲ್ಲಿ ಹಾಲ್ ಟಿಕೆಟ್ ತಗೊಳಕ್ ಹೋದಾಗ್ಲೇ.
ಹ್ಮ್ ಹ್ಮ್
ಮತ್ತೆ ಇಲ್ಲೆಲ್ಲ ಜಾಸ್ತಿ ಆಗಿರೋದ್ರಿಂದ ಹೆಂಗ್ ಮಾಡ್ತಾರೆ ಮೇಡಮ್ ಅವರು?
ಹ್ಮ್ ಹ್ಮ್ ಹ್ಮ್
ಎಕ್ಸಾಮ್ ಮಾಡಿ ಅಂತ ಹೇಳ್ತೇವೆ ಅಂದ್ರೆ ಅದು ಇವಾಗ ಮಾಡೋಕ್ಕಿಂತ ಸುಮ್ಮನೆ ಇರೋದು ವಾಸಿ ಅನಿಸ್ತಾ ಇದೆ ಮೇಡಮ್.
SSLC exam ಸದ್ಯಕ್ಕೆ ಬೇಡ ಅಂತ ಹೇಳ್ತೀರಿ. ನಿಮ್ಮ ಮನೆಯಲ್ಲಿ SSLC student ಇದ್ದಾರಾ?
ಹಾಂ.
ನಿಮ್ಮ ಮನೆಯಲ್ಲಿ SSLC exam ಬರೆಯುವ ಸ್ಟೂಡೆಂಟ್ ಇದ್ದಾರಾ ಅಂತ ಕೇಳಿದೆ.
ಹಾಂ, ಇದ್ದಾರೆ ಮೇಡಮ್, ಒಬ್ಬ ಹುಡುಗ ಇದ್ದಾನೆ, ನಮ್ಮ ಹುಡುಗ.
ಹ್ಮ್ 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 ಓಕೆ, ಹಾಗಾಗಿ ಎಕ್ಸಾಮ್ ಬೇಡ, ಒಂದ್ ರೀತಿ ಆತಂಕ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ. Thank you ಕೌಶಲ್ಯ ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ.
ಹಾಂ, ಹೌದು ಮೇಡಮ್ ನಮಗೆ.
ಇದು ಪೋಷಕರ ಆತಂಕ ಕೂಡ ಒಂದ್ ರೀತಿಯಲ್ಲಿ, ಹೇಗಪ್ಪ ಎಕ್ಸಾಮ್ಗೆ ಕಳಿಸೋದು, ಒಂದ್ ಕಡೆ ಸೀಲ್ ಡೌನ್ಗಳಾಗ್ತಾ ಇದೆ, ಇನ್ನೊಂದ್ ಕಡೆ ಈಗಾಗಲೇ ಮಕ್ಕಳು ಅದನ್ನ ಪಾಲನೆ ಮಾಡ್ತಾರೆ ಅಂತ ಹೇಳಿ ಮಕ್ಕಳ ಮನಸ್ಥಿತಿ ಯಾವ ರೀತಿಯಾಗಿರುತ್ತೆ ಇಂತಹ ಸಂದರ್ಭದಲ್ಲಿ, ಯಾವ ರೀತಿಯಾಗಿ ಸರ್ಕಾರ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿಸ್ತೀನಿ. ನೀವು ಕೂಡ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಬಹುದು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.